ಮನುಕುಲದ ಮೇಲೆ ಗಂಭೀರ ಪರಿಣಾಮ ಬೀರಿದ ಕೊರೋನಾ ಹೆಮ್ಮಾರಿ ಅನೇಕರ ಬದುಕಿಗೆ ಬರೆ ಎಳೆದಿದೆ. ಚೌತಿಯ ಗಣಪನ ತಯಾರಿಸುವವರ ಕಾಯಕಕ್ಕೆ ಬರಸಿಡಿಲು ಬಡಿದಂತಾಗಿದೆ.
ಹಿಂದೂಗಳ ಅದ್ಧೂರಿ ಸಂಭ್ರಮ ಸಡಗರದ ಹಬ್ಬಗಳ ಸಾಲಿನಲ್ಲಿ ಚೌತಿಯ ಗಣಪತಿ ಹಬ್ಬ ಪ್ರಮುಖ ಸ್ಥಾನದಲ್ಲಿದೆ. ಚೌತಿಯ ಗಣಪನ ತಯಾರಿ 2 ತಿಂಗಳ ಮುಂಚಿತವಾಗಿ ಪ್ರಾರಂಭವಾಗುತ್ತದೆ. ಮಣ್ಣನ್ನ ತಂದು ಹದಗೊಳಿಸಿ ಅಂದ ಚಂದದ ವಿವಿಧ ವಿನ್ಯಾಸದ ಗಣಪತಿಗಳನ್ನ ಮಾಡಲಾಗುತ್ತದೆ. ಆದರೆ ಕಳೆದ ವರ್ಷದಿಂದ ಕೊರೋನಾ ಎಂಬ ಸಾಂಕ್ರಾಮಿಕ ರೋಗ ದಾಳಿ ಮಾಡಿದ ಹಿನ್ನೆಲೆಯಲ್ಲಿ ಗಣಪತಿ ಹಬ್ಬದ ಮೇಲೆ ಕರಿಛಾಯೆ ಮೂಡಿದೆ. ಮೊದಲಿನಂತೆ ದೊಡ್ಡ ಗಾತ್ರದ ಗಣಪತಿ ಮಾಡಿಸದೆ ಸರಳವಾಗಿ ಸಣ್ಣ ಗಣಪತಿ ಮಾಡಿಸ್ತಿದ್ದಾರೆ ಮತ್ತು ಗಣಪತಿ ಕೊಂಡೊಯ್ಯುವವರ ಸಂಖ್ಯೆಯೂ ಕಡಿಮೆಯಾಗಿದೆ. ಗಣಪತಿ ಮೂರ್ತಿ ತಯಾರಿಸುವ ವೃತ್ತಿಯನ್ನೇ ಮೆಚ್ಚಿಕೊಂಡು ಜೀವನ ಸಾಗಿಸುವ ಕಲಾವಿದರ ಬದುಕೀಗ ಅತಂತ್ರವಾಗಿದೆ. ಪೂರ್ವಜರ ಕಾಲದಿಂದಲೂ ಗಣಪತಿ ತಯಾರಿಸುವ ಕಲೆಯನ್ನ ಶ್ರದ್ಧಾ ಭಕ್ತಿಯಿಂದ ಮುನ್ನಡೆಸುವವರೇ ಕೊರೋನಾ ಕಾಟದಿಂದ ತಮ್ಮ ಕಲೆಯನ್ನೇ ಕೈಬಿಡುವಷ್ಟರ ಮಟ್ಟಿಗೆ ನೊಂದು ಹೋಗಿದ್ದಾರೆ. ಮಣ್ಣಿನ ಕಲೆಯನ್ನೇ ನೆಚ್ಚಿಕೊಂಡ ಮತ್ತು ಚೌತಿ ಗಣಪತಿಯನ್ನ ತಯಾರಿಸಿ ಅದರಿಂದಲೇ ಜೀವನ ಸಾಗಿಸುವ ಕಲಾವಿದರ ಸಹಾಯಕ್ಕೆ ಸರ್ಕಾರ ಪರಿಹಾರದ ಪ್ಯಾಕೇಜ್ ನೀಡಬೇಕಿದೆ ಎಂಬುದು ನೊಂದ ಹಿರಿಯ ಕಲಾವಿದರಾದ ವಿನಾಯಕ್ ಗುನಗ ಅವರ ಅಳಲಾಗಿದೆ.
ಒಂದು ವರ್ಷಕ್ಕೊಂದ್ಸಲ ಈ ಒಂದು ದೇವರು ಇದ್ರ ಕಾಯಕ ಮಾಡ್ಕೊಂಡು ನಾವು ಸಂಸಾರ ಮಾಡೋರು. ಈಗ ನೋಡಿದ್ರೆ ಅದ್ರ ಬಗ್ಗೆ ಈಗ ಇದು ಎಲ್ಲ ದುಬಾರಿಯಾಗಿ ಬಂತು. ಮಾಡಿಸೋರು ಇಲ್ಲ, ಯಾರು ಮಾಡ್ತಾರೆ ಈ ವರ್ಷ ಇಲ್ಲ, ಮುಂದಕ್ಕೆ ಉಂಟೇನೋ, ಯಾರು ಮಾಡೋದು? ಏನಾದರೂ ಸಾಕ್ರೆ ಸಣ್ಣದಿದ್ರೆ ಸಾಕು, ದೊಡ್ಡ ಸಾಕು. ನಮಗೆ ಮಾಡದಿದ್ರು ಗೊತ್ತಿಲ್ಲ, ಮಾಡಿದ್ರು ಗೊತ್ತಿಲ್ಲ. ನಮ್ಗೆ ಅದ್ರ ಬಗ್ಗೆ ಯಾವುದೇ ಒಂದು ದೊಡ್ಡದು ಪ್ರಾಫಿಟೇ ಇರೋದಿಲ್ಲ ಈಗ. ಯಾಕೆ ಇದು ಮಾಡೋದು ನಾವು ಕಲೆ ಬಿಡಬಾರ್ದು, ನಾವು ಕೈಯಲ್ಲಿ ಇದ್ದದ್ದು ಬಿಟ್ಟು ಕೊಡಬಾರ್ದು ಅಂದ್ರೆ ಮಾಡೋದು. ಆದ್ರಿಂದ ಇದಕ್ಕೆ ಸರ್ಕಾರ ಕೂಡ ಯಾವುದೇ ಒಂದು ಥರದ ನಮಗೆ ಇದು ಒಂದು ಮಾಡ್ತಾರೆ. ಬಡವರು ಏನೋ ಒಂದು ಮನೆ ಇದ್ರ ಮಾಡ್ಕೊಂಡು ತಿನ್ನೋರು ಇದ್ದಾರೆ, ಇವ್ರಿಗೆ ಏನಾದರೂ ತಾವು ಇದು ಮಾಡೋದು, ಅದ್ರ ಬಗ್ಗೆ ಏನು ಸರ್ಕಾರನೂ ಗಮನ ಕೊಡೋದಿಲ್ಲ. ನಮ್ಗೆ ದಿನ ಹೋದಂಗೆ ಈಗ ಏನಿದೆ ಈ ಒಂದು ಕಲೆ ನಮಗೆ ವಜ್ಜಾಗ್ತಾ ಬರೋ ನಮೂನೆನೇ ಆಗದೆ. ಆದಷ್ಟು ಸರ್ಕಾರ ನಮ್ಮ ಕಡೆಗೆ ಸ್ವಲ್ಪ ದೃಷ್ಟಿ ಕೊಟ್ಟರೆ ನಮಗೆ ಒಂದು ಇದು ನೆರವಾಗ್ತಿತ್ತು. ಮತ್ತೆ ಏನಾದರೂ ಮಾಡ್ಕೊಂಡು ನಾವು ಇದ್ರ ಬಗ್ಗೆ ಈ ಕಲೆಯನ್ನು ಉತ್ತೀರ್ಣ ಮಾಡ್ಕೊಂಡು ಹೋಗ್ಲಿಕ್ಕೆ ಬರ್ತದೆ.